ಏನಯ್ಯ ಏನಯ್ಯ ಅಹೋರಾತ್ರನೇ, ರಾತ್ರಿ ಪೂರ ನಿದ್ದೆ ಇಲ್ಲ ಬರೀ ಯಾತನೆ. ಏನಯ್ಯ ಏನಯ್ಯ ಅಹೋರಾತ್ರನೇ, ರಾತ್ರಿ ಪೂರ ನಿದ್ದೆ ಇಲ್ಲ ಬರೀ ಯಾತನೆ. ನೋವನುಂಡು ನಗುತ್ತ ನೀನು ಹೇಗೆ ಬಾಳುವೆ? ನೋವನುಂಡು ನಗುತ್ತ ನೀನು ಹೇಗೆ ಬಾಳುವೆ? ನೋವನುಂಡು ನಗುತ್ತ ನೀನು ಹೇಗೆ ಬಾಳುವೆ? ಬಂಧಗಳನ್ನು ತೊರೆದು ನೀನು ಹೇಗೆ ಬದುಕುವೆ? ಬಂಧಗಳನ್ನು ತೊರೆದು ನೀನು ಹೇಗೆ ಬದುಕುವೆ? ಏನಯ್ಯ ಏನಯ್ಯ ಅಹೋರಾತ್ರನೇ, ರಾತ್ರಿ ಪೂರ ನಿದ್ದೆ ಇಲ್ಲ ಬರೀ ಯಾತನೆ. ರಾತ್ರಿ ಪೂರ ನಿದ್ದೆ ಇಲ್ಲ ಬರೀ ಯಾತನೆ. ಮರ ಕಡಿದರೆ ಮನನೊಂದು ಬೀದಿಗಿಳಿದೆಯ, ಮರ ಕಡಿದರೆ ಮನನೊಂದು ಬೀದಿಗಿಳಿದೆಯ. ಗರ್ಭಧರಿಸಿದ ತಾಯಿಗೆ ಗುರುವಾದೆಯ, ಗರ್ಭಧರಿಸಿದ ತಾಯಿಗೆ ಗುರುವಾದೆಯ. ಏನಯ್ಯ ಏನಯ್ಯ ಅಹೋರಾತ್ರನೇ, ರಾತ್ರಿ ಪೂರ ನಿದ್ದೆ ಇಲ್ಲ ಬರೀ ಯಾತನೆ. ರಾತ್ರಿ ಪೂರ ನಿದ್ದೆ ಇಲ್ಲ ಬರೀ ಯಾತನೆ. ಸಾಲ ಮಾಡಬೇಡಿ ಎಂದು ಬುದ್ಧಿ ಹೇಳಿದೆ, ಸಾಲ ಮಾಡಬೇಡಿ ಎಂದು ಬುದ್ಧಿ ಹೇಳಿದೆ. ಜೂಜನಾಡಬೇಡಿ ಎಂದು ತಿದ್ದಿ ನಡೆಸಿದೆ, ಜೂಜನಾಡಬೇಡಿ ಎಂದು ತಿದ್ದಿ ನಡೆಸಿದೆ. ಏನಯ್ಯ ಏನಯ್ಯ ಅಹೋರಾತ್ರನೇ, ರಾತ್ರಿ ಪೂರ ನಿದ್ದೆ ಇಲ್ಲ ಬರೀ ಯಾತನೆ. ರಾತ್ರಿ ಪೂರ ನಿದ್ದೆ ಇಲ್ಲ ಬರೀ ಯಾತನೆ.